Census ಅಂದ್ರೆ ತಿನ್ನೋರು ಯಾರು, ಸಾಯೋರು ಯಾರು? ಸೆನ್ಸಸ್ ಮಾಡಿದ್ರೆ ನಾಮ ಪಂಗನಾಮ ಇಲ್ಲಿ ಬರುತ್ತೆ. ಬೆಂಗಳೂರು ಭಾರಿ ಸುಂದರವಾಗಿದೆ, ವಿಶ್ವ ಸುಂದರಿಗಳು ಕಟ್ಬಿಟ್ರ ಅಂದ್ರೆ ಇಡೀ ಪ್ರಪಂಚವನ್ನೇ ಇಡೀ ದೇಶವನ್ನೇ ಕಟ್ಟಿದ್ದು ಶೂದ್ರರು, ದಲಿತರು, ಆದಿವಾಸಿಗಳು, ಅಸ್ಪೃಶ್ಯರು. ಕರ್ನಾಟಕ ಸರ್ಕಾರಕ್ಕೆ ಎಲ್ಲ ಪವರ್ ಇದೆ, ಅದೇ ಗುಲಾಮರ ಕರ್ನಾಟಕ ಸರ್ಕಾರ. ಇದನ್ನ ಯಾರು ವಿರೋಧ ಮಾಡ್ತಾರೆ ಅವರು ಜನ ವಿರೋಧಿಗಳು, ದೇಶ ವಿರೋಧಿಗಳು, ಕನ್ನಡ ವಿರೋಧಿಗಳು, ಕರ್ನಾಟಕ ವಿರೋಧಿಗಳು, ಮಾನವ ವಿರೋಧಿಗಳು, ಮನುಷ್ಯರ ವಿರೋಧಿಗಳು ಇದನ್ನ ಹೇಳ್ತಾರೆ. ಯಾಕಂದ್ರೆ ಅವರು ಎಂಜಾಯಿಂಗ್. ನಾವು ಹೆಂಗ್ ಬಾಳ್ತೀವಿ ಅನ್ನೋದನ್ನ ಸೆನ್ಸಸ್ ಮಾಡಿದ್ರೆ ಇವ್ರು ಏನು ಮೆಣಸಿನಕಾಯಿ ಎಲ್ಲೋ ಇಟ್ಟಂಗೆ ಇರುತ್ತ? ಸೆನ್ಸಸ್ ಮಾಡ್ಬೇಕು, ಎಕ್ಸ್ಟೆಂಡ್ ಮಾಡಿ ಇನ್ನೊಂದು ಹತ್ತು ದಿವಸ ಕೊಡಿ, ಇದೇನು ಹಿಂಗೆ ಮಾಡ್ಬೇಕಂದಿದ. ವಾಲಂಟಿಯರ್ ಆಗಿ ಹೋಗಿ ಪ್ರತಿ ಒಬ್ರು ಅಲ್ಲಿ ಸೆನ್ಸಸ್ ಅಲ್ಲಿ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ನಿನ್ನ ಬಾಯಲ್ಲಿ ನೀನೇ ಮಣ್ಣಾಗ್ತೀಯ.
ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿ ಇಂದಿಗೆ ಏಳು ದಿನ ಆಗ್ತಾ ಬಂದಿದೆ. ಆದ್ರೆ ಜಾತಿ ಗಣತಿ ಸಮೀಕ್ಷೆಗೆ ಈಗಲೂ ಕೂಡ ವಿರೋಧ ವ್ಯಕ್ತಪಡಿಸಿರುವಂತದ್ದು, ಬಹಳ ಪ್ರಮುಖವಾಗಿ ಬಿಜೆಪಿಯ ನಾಯಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿರುವಂತದ್ದು. ನಿಮ್ಮ ವೈಯಕ್ತಿಕ ವಿಚಾರವನ್ನ ಜಾತಿ ಗಣತಿ ಸಂದರ್ಭದಲ್ಲಿ ಕೊಡಬೇಡಿ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಏನು ಬಿಜೆಪಿ ನಿಯೋಗ ರವಾನೆ ಮಾಡಿರುವಂತದ್ದು. ಜಾತಿ ಗಣತಿ ಸಮೀಕ್ಷೆ ನಿಜವಾಗಿ ಅವಶ್ಯಕತೆ ಇದೆ ಇಲ್ಲ ಅನ್ನುವಂತಹ ಚರ್ಚೆ ಈಗ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಆ, ಹಿರಿಯ ವಕೀಲರು ಎಸ್ ಬಾಲನ್ ಅವರು ಇದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ಬೇಡ ಬೇಕು ಅಂತೇಳಿ ಇನ್ನೂ ಕೂಡ ಚರ್ಚೆ ಆಗ್ತಿದೆ. ಈಗ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿ ಒಂದು ವಾರ ಕಳೆದಿದೆ. ಏನ್ ಹೇಳ್ತೀರಾ? ನಾವು ಹಿರಿಯ ವಕೀಲರು ಇದ್ದೀರಿ ನೀವು, ಏನ್ ಹೇಳ್ತೀರಿ ಈ ಒಂದು ಸಮೀಕ್ಷೆ ಬಗ್ಗೆ?
ಈಗ ನೈನ್ಟೀನ್ ತರ್ಟಿ ಒನ್ ಸಾವಿರದ ಒಂಬೈನೂರ ಮೂವ ಮೂವತ್ತೊಂದರಲ್ಲಿ ಬ್ರಿಟಿಷ್ನವರು ಇದ್ದಾಗ ಈ caste census ಮಾಡಿದ್ರು. ನಮ್ಮ ದೇಶದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ದಲಿತರು, ಪಂಚಮರು ಸುಮಾರು ಐದು ಸಾವಿರ ಜಾತಿಗಳಿದೆ. ಇದರಲ್ಲಿ ಒಂದು ಏಳು ಎಂಟು ಪರ್ಸೆಂಟು ಎಲ್ಲನೂ ಆಡಳಿತ ಮಾಡ್ತಾ ಇರ್ತಾರೆ. ಸೊ ಇದಕ್ಕೆ nineteen thirty one caste census ಆಯಿತು. ನೈನ್ಟೀನ್ ತರ್ಟಿ ಟೂನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಒಂದು ಪೆಟಿಷನ್ ಕೊಡ್ತಾರೆ, ಒಂದು representative democracy not responsible democracy ಅಂದು. ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಎಷ್ಟಿದ್ದಾರೆ ಅಷ್ಟು ರೆಪ್ರೆಸೆಂಟೇಷನ್ ಜುಡಿಷಿಯರಿ, ಎಕ್ಸಿಕ್ಯೂಟಿವ್, ಪಾಲಿಟಿಕ್ಸು. ಆದಿವಾಸಿಗಳು ಎಷ್ಟಿದ್ದಾರೆ ಅಷ್ಟು ರಿಸರ್ವೇಷನ್ ಕೊಡಬೇಕು. ಅದೇ ರೀತಿ ದಲಿತ್ಸ್ ಎಷ್ಟಿದ್ದಾರೆ ಅಷ್ಟು ರಿಸರ್ವೇಷನ್ ಕೊಡಬೇಕು. ಈಗ ಮೈನಾರಿಟೀಸ್ ಮುಸ್ಲಿಮ್ಸು ಮತ್ತು ಕ್ರಿಸ್ಟಿಯನ್ಸು ಎಲ್ಲರಿಗೂ ಈಕ್ವಲ್ ರೆಪ್ರೆಸೆಂಟೇಷನ್, ಅದೇ ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿ ಅನ್ನೋದು. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಎಷ್ಟಿದ್ದಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಬರೀ ಲಿಸ್ಟೆಡ್ ಕಮ್ಯುನಿಟಿದು ಮಾತ್ರ ಸೆನ್ಸಸ್ ಮಾಡ್ತಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಮಾಡಲ್ಲ. ಈ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನೆಲ್ಲ ಬರುತ್ತೆ ಸವಲತ್ತುಗಳು, ರಿಸರ್ವೇಷನು, ಇದು ಪೂರ್ತಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಹೊಡಿತಾರೆ.
ಈಗ ನೋಡಿ, ನಮ್ಮ ದೇಶದಲ್ಲಿ I A S seventy five percent ಬ್ರಾಹ್ಮಣರೇ ಇದ್ದಾರೆ. I P S ಅರವತ್ತೊಂದು ಪರ್ಸೆಂಟ್ ಅವರೇ ಇದ್ದಾರೆ. ಫಾರಿನ್ ಅಂಬಾಸಿಡರ್ಸ್ ನೂರ ನಲ್ವತ್ತು ನೂರ ನಲ್ವತ್ತು ಅವರೇ ಇದ್ದಾರೆ. ಅವರಂದ್ರೆ ಬ್ರಾಹ್ಮಣರೇ ಇದ್ದಾರೆ. ಗವರ್ನರ್ಸು, ರಿಸರ್ವ್ ಬ್ಯಾಂಕು, ರಾ, I B, C B I, N I A. ಈಗ ನ್ಯಾಷನಲ್ ಮಾಧ್ಯಮ ಅಂದರೆ ಎಲ್ಲನೂ ಆ್ಯಂಕರ್ಸ್ ನೋಡಿದರೆ ಎಲ್ಲ ಬ್ರಾಹ್ಮಣರೇ ಇದ್ದಾರೆ. Hundred eighty nine ninety percent ಇದ್ದಾರೆ. ಬಾಲಿವುಡ್ಡು, ಕೋಲಿವುಡ್ಡು, ಟೋಲಿವುಡ್ ಇದೆಲ್ಲ ಕೊ- ಬ್ರಾಹ್ಮಣ ವುಡ್ಡೆ. ಸೊ ಈಗ ಸೋಷಿಯಲ್ ಜಸ್ಟಿಸ್ ಅಂದರೆ ಎಲ್ಲ ಕಮ್ಯುನಿಟಿಗೆ ರೆಪ್ರೆಸೆಂಟೇಷನ್ ಇರಬೇಕು ಎಕ್ಸಿಕ್ಯೂಟಿವ್ನಲ್ಲಿ. ಈಗ ಹೈಕೋರ್ಟು ಜಡ್ಜಿಗಳು, ಸೊ ಈಗ two thousand eighteen to two thousand twenty three ಒಂದು ಐನೂರ ಅರವತ್ತೆರಡು ಹೈಕೋರ್ಟ್ ಜಡ್ಜಿಗಳನ್ನ ಅಪಾಯಿಂಟ್ ಮಾಡಿದರು. ಇದರಲ್ಲಿ ಪರ್ಸೆಂಟೇಜ್ ನೋಡಿದರೆ ಆದಿವಾಸಿಗಳು ಹತ್ತು ಪರ್ಸೆಂಟು, ಒಂದು ಪರ್ಸೆಂಟ್ ಮಾತ್ರ ಜಡ್ಜಿಶಿಪ್ ಸಿಕ್ತು. ದಲಿತು ಹದಿನೇಳು ಹದಿನೆಂಟು ಪರ್ಸೆಂಟು, ಬರೀ ಮೂರು ಪರ್ಸೆಂಟ್ ರೆಪ್ರೆಸೆಂಟೇಷನ್ ಸಿಕ್ತು. ಇವರು backward class nineteen thirty one census ಪ್ರಕಾರ ಐವತ್ತೆರಡು ಪರ್ಸೆಂಟು, ಹನ್ನೊಂದು ಪರ್ಸೆಂಟ್ ಸಿಕ್ತು. ಮುಸಲ್ಮಾನರು, ಕ್ರಿಸ್ಟಿಯನ್ನು ಹದಿನೈದು ಪರ್ಸೆಂಟು, ಅವ್ರಿಗೆ ಐದು ಪರ್ಸೆಂಟ್ ಸಿಕ್ತು. ಅಂದರೆ ಟೋಟಲಿ ಇಪ್ಪತ್ತ್ಮೂರು ಪರ್ಸೆಂಟು ನೈಂಟಿ ತ್ರೀ ಪರ್ಸೆಂಟ್ ಸಮೂಹಕ್ಕೆ ಸಿಕ್ತು. ಏಳು ಪರ್ಸೆಂಟ್ ಎಲ್ಲ ಅವರೇ ಹೊಡೆದ್ಬಿಟ್ರು. ಅದರಲ್ಲಿ ಅರವತ್ತು ಪರ್ಸೆಂಟ್ ಬ್ರಾಹ್ಮಣರು ಹೊಡೆದ್ಬಿಟ್ರು. ಅದರಿಂದ oligarchy is ruling the state. ಎರಡನೇದು, ಈಗ ಒಂದು ಒಂದು ಊರು ರಚನೆ ಕರ್ ಇಂಡಿಯಾದಲ್ಲಿ, ಅದು ನಾರ್ತ್ ಇರಲಿ ಸೌತ್ ಇರಲಿ, ನಾರ್ತ್ ಈಸ್ಟ್ ಇಲ್ಲ, ನಾರ್ತ್ ವೆಸ್ಟ್ ಇಲ್ಲ. ಒಂದು ಹಳ್ಳಿ ಅಂದರೆ ಕೇರಿ ಇರುತ್ತೆ. ಅಲ್ಲಿ ಬರೀ ಮೈಲಿಗೆ ಮುಟ್ಟಿದ್ರೆ ಮೈಲಿಗೆ ಅಸ್ಪೃಶ್ಯತರು, ದಲಿತ್ಸು. ಅವರು ಇಲ್ಲಿ ಬರೋಂಗಿಲ್ಲ, ಅವ್ರಿಗೆ ಇವ್ರು ಯಾವುದೇ ಸೇವೆ ಕೊಡಲ್ಲ. ಇನ್ನೊಂದು ಕಡೆ ಅಗ್ರಹಾರ ಇರುತ್ತೆ. ಅಗ್ರಹಾರದಲ್ಲಿ ಬರೀ ಬ್ರಾಹ್ಮಣರು. ನೀವು I A S I P S minister ಆದ್ರೆ ಅಲ್ಲಿ ಒಂದು ಸೈಟ್ ತಗೊಳಕ್ ಆಗೋದಿಲ್ಲ, ಆಯ್ತಾ? ಈಗ ಊರಿರುತ್ತೆ. ಈಗ ತಮಿಳ್ನಾಡೆಲ್ಲ ನೋಡಿದ್ರೆ ಮ- ಇದು ಒನ್ ಇಯರು, ಇದು ರೆಡ್ಡಿಗಳು, ಇದು ಗೌಡಗಳು ಅಂದೆಲ್ಲ ಇದೆ. ಅಂದರೆ ಕ್ಯಾಪಿಟಲ್ ಫಾರ್ಮೇಷನು ಅದನ್ನು ಜಾತಿ ಆಧಾರದ ಮೇಲೆ. ಈಗ ಗೋಲ್ಡ್ ವ್ಯಾಪಾರ ಎಲ್ಲ ಸೇಟುಗಳು, ಗುಜರಾತಿಗಳು, ಕೋಮಟಿಗಳ ಕೈಯಲ್ಲೇ ಇದೆ. ಯಾರಾಗಲೂ ದಲಿತರು ಗೋಲ್ಡ್ ಅಂಗಡಿ ಇಟ್ಟಿದ್ದಾರ? ದಲಿತ್ ಗೋಲ್ಡ್ ಜ್ಯುವೆಲ್ರಿ ಶಾಪ್ ಆ ಥರ ಇಲ್ಲ. ಏಜೆನ್ಸಿ ಬ್ರಿಟಿಷ್ನವ್ರ ಜೊತೆ ಗುಲಾಮ್ ಆಗ್- ಆಗಿ ಎಲ್ಲಾನು ಅವರೇ ಕಿತ್ಕೊಂಡ್ರು. ಅದರಿಂದ ರಿಯಲ್ ಡೆಮಾಕ್ರಸಿ ಅಂದ್ರೆ ಎಷ್ಟು ಕಮ್ಯುನಿಟಿನವ್ರು ಇದ್ದಾರೆ ಅಷ್ಟು ಕಮ್ಯುನಿಟಿ ಗೊತ್ತಾಗ್ಬೇಕಲ್ಲ. ತಪ್ಪೇನು? ಯಾಕೆ ಬ್ರಾಹ್ಮಣರು ಬೇಡ ಅಂತಾರೆ, ಬಿಜೆಪಿ ಅವ್ರು ಯಾಕೆ ಬೇಡ ಅಂತಾರೆ ಅಂದ್ರೆ
ಅಲ್ಲ, ನಾಮ ನಾಮ ಹಾಕುವಂತಹ ಸರ್ವೆ ಇದು. ಈ ಸರ್ವೆ ಪಂಗನಾಮ ಹಾಕತ್ತೆ ಅಂತ ಹೇಳಿ ಆರ್ ಅಶೋಕ್ ಅವರು ಹೇಳ್ತಾ ಇರುವಂತದ್ದು ಅಂತ ಹೇಳಿ.
ಏನ್ ನಾಮ ಏನು ಏನ್ ರೀಸನ್ ಹೇಳಿ? ನಾಮ ಪಂಗನಾಮ, ಆ ಇದನ್ನ ಹೆಸರೇ ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ಇದೆಲ್ಲ ಕಿತಾಪತಿ. ಇವ್ರನ್ನ ಕಳ್ಸ್ಬೇಕು ನಾವು ತಿರುಪತಿ. ಇದು ಏನಿದು? ಈಗ ಸೆನ್ಸಸ್ ಮಾಡಿದ್ರೆ ನಾಮ ಪಂಗನಾಮ ಇಲ್ಲಿ ಬರುತ್ತೆ. ಯಾರು ಎಷ್ಟು ಜನ ಇದ್ದಾರೆ, ಯಾರು ಎಷ್ಟು ಓದಿದ್ದಾರೆ. ಈಗ ಬೆಂಗಳೂರಲ್ಲಿ ನಲವತ್ತು ನಾಲ್ಕು ಲಕ್ಷ ಜನರು ಸ್ಲಮ್ಮಲ್ಲಿ ಬಾಳ್ತಾ ಇದ್ದಾರೆ. ತೌಸಂಡ್ ಫೋರ್ ಹಂಡ್ರೆಡ್ ಸ್ಲಮ್ ಇದೆ. ಸ್ಲಮ್ಮಲ್ಲಿ ನೀರಿಲ್ಲ, ಶೌಚಾಲಯ ಇಲ್ಲ, ಬೆಳಗ್ಗೆ ಎಲ್ಲ ಕ್ಯೂ ಇಲ್ಲ, ಇಲ್ಲ ಇಲ್ಲ, ಏನೂ ಇಲ್ಲ. ಯಾರಾಗ್ಲೂ ಒಂದು ಬ್ರಾಹ್ಮಣರಲ್ಲಿದ್ದಾರೆ, ಕ್ಷತ್ರಿಯರು ವೈಶ್ಯರು ಅಲ್ಲಿದ್ದಾರೆ, ರೆಡ್ಡಿಗಳು ಗೌಡಗಳಿದ್ದಾರೆ. ಇರೋದು ಪೂರ್ತಿ ಮಾದಿಗರು, ಒಲೆಯರು, ಮೋಸ್ಟ್ ಬ್ಯಾಕ್ವರ್ಡು, ಸ್ವಲ್ಪ ಮುಸ್ಲಿಮ್ಸ್ ಇರ್ತಾರೆ. ಈಗ ಏನು ಅವ್ರದ್ದು ಲೈಫು, ಎಷ್ಟು ಸಂಬಳ? ನೂರು ಕೋಟಿ ಜನರಿಗೆ ಈ ದೇಶದಲ್ಲಿ ತಿನ್ನೋಕ್ ಗೊತ್ತಿಲ್ಲ, ಟಾಯ್ಲೆಟ್ ಇಲ್ಲ, ಬೆಡ್ ಇಲ್ಲ, ಬೆಡ್ರೂಮ್ ಇಲ್ಲ, ಆ ಕೋಟು ಇಲ್ಲ, ಸೂಟು ಇಲ್ಲ, ಮಾಲು ಇಲ್ಲ, ಶಾಲು ಇಲ್ಲ. ಆ ಇಲ್ಲೆಲ್ಲ ಹೋಗಿ ಫೈವ್ ಸ್ಟಾರ್ ಹೋಟ್ಲು, ಏರ್ಪೋರ್ಟು ಅಲ್ಲೆಲ್ಲ ಹೋಗಿ ಊಟ ಮಾಡೋಕ್ಕಾಗತ್ತಾ? ಇಲ್ಲ ಸಂಡೇ ಆದರೆ ಬಾಡೆ ಗಾಡು ಮಟನ್ ಊಟ ಬೇಕು. ನೀನು ಕೊಡೋ ಹತ್ತು ಸಾವಿರ ಎಂಟು ಸಾವಿರ ಸಂಬಳದಲ್ಲಿ ಎಲ್ಲಿ ಬರುತ್ತೆ mutton, chicken, fish, dry fruit, fruit, then cheese, poultry, dairy, meat ಎಲ್ಲ ಎಲ್ಲಿ ಸಿಗುತ್ತೆ? ಎಲ್ಲಿ ದುಡ್ಡು ಹೋಗೋದು? ನೀವು ಹಿಂಗೆ ನೋಡಿ, ಕಾಲಲ್ಲಿ ಏನು ಚಪ್ಪಲಿ ಹಾಕಿದ್ದಾರೆ, ಏನು ಬಟ್ಟೆ ಹಾಕಿದ್ದಾರೆ. ನಾನು ಲಾಯರು, ಇದು ಬ್ರ್ಯಾಂಡೆಡ್ ಶರ್ಟ್ ಹಾಕಿದ್ದೀನಿ. ಲಾಯರ್ ಆಗಿ ಕೂಲಿ ಕೆಲಸ ಮಾಡ್ತಿದ್ರೆ ಕಿತ್ತೋಗಿರೋ ಶರ್ಟ್ ಹಾಕೊಂಡಿರ್ಬೇಕು. ಆ ಇದು ಏನು ಎಷ್ಟು ಜನಕ್ಕೆ ಸಿಗುತ್ತೆ ಇದು? ಅದಕ್ಕೆ caste census ಬೇಕು, ಅವರು ಹೋರಾಟ ಮಾಡ್ಬೇಕು, ಅವ್ರು ಶೇರ್ ಕೊಡ್ಬೇಕಲ್ಲ. ಈ ದೇಶನ ಕಟ್ಟಿ ಬೆಂಗಳೂರು ಕಟ್ಟಿದ್ಯಾರು? ಬೆಂಗಳೂರು ಭಾರಿ ಸುಂದರವಾಗಿದೆ, ವಿಶ್ವ ಸುಂದರಿಗಳು ಕಟ್ಬಿಟ್ರ? ಆ ಬ್ಯೂಟಿ ಕ್ವೀನ್ಸು, ಬ್ಯೂಟಿ ಮಾಡಲ್ಸ ಕಟ್ಟಿದ್ರು, ಇಲ್ಲ ಎಲ್ಲ ಬ್ರಾಹ್ಮಣರು ಕ್ಷತ್ರಿಯರು ಕಟ್ಟಿದ್ದಾರೆ. ನಮ್ಮೂರು ಹೆಣ್ಮಕ್ಳು ಇಟ್ಟಿಗೆ ಮರಳು ಸಿಮೆಂಟ್ ತೆಗೆದು ಬೆಂಗಳೂರು ಕಟ್ಟಿದ್ದೀವಿ, ಸುಂದರವಾಗಿದೆ. ವಿಧಾನಸೌಧ ಹೆಂಗಿದೆ? ಸುಂದರವಾಗಿದೆ. ಕಟ್ಟಿದ್ಯಾರು? ಎಲ್ಲ ದಲಿತರು. ಅದರಲ್ಲಿ ನನ್ನ ಕಣ್ಣಿಗೆ ರಕ್ತ ಕಾಣುತ್ತೆ. ಅದು ಬ್ಲಾಸ್ಟ್ ಮಾಡಿದಾಗ ಎಷ್ಟು ಜನ ಸತ್ರು, ಬ್ಲಾಸ್ಟಲ್ಲಿ ಹಾವು ಕಚ್ಚಿ ಎಷ್ಟು ಜನ ಸತ್ರು, ಎಲ್ಲನೂ ದಲಿತರೇ. ಅಂದರೆ ಇಡೀ ಪ್ರಪಂಚವನ್ನೇ, ಇಡೀ ದೇಶವನ್ನೇ ಕಟ್ಟಿದ್ದು ಶೂದ್ರರು, ದಲಿತರು, ಆದಿವಾಸಿಗಳು, ಅಸ್ಪೃಶ್ಯತರು. ಇವ್ರು ಎಷ್ಟು ಜನ ಇದ್ದಾರೆ, ಏನು ತಿಂತಾರೆ, ಯಾವ ಮನೆಯಲ್ಲಿ ಇದ್ದಾರೆ, ಏನು ವಿದ್ಯಾಭ್ಯಾಸ ಇದೆ. ಈಗ ಒಂದು ಸ್ಕೂಲ್ಗೆ ಹೋದ್ರೆ ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ ಬೆಂಗಳೂರಲ್ಲಿ. ಏನು ಇಂಟರ್ವ್ಯೂ? ಮೂರು ಲಕ್ಷ ಫೀಸು, ತಿಂಗಳಿಗೆ ಹದಿನೈದು ಸಾವಿರ ಕಟ್ತೀಯಾ? ಕಟ್ತೀನಿ, ಓಕೆ ಬನ್ನಿ. ಅಷ್ಟು ದುಡ್ಡಿಲ್ಲ, ಗೆಟ್ ಔಟ್. ಆಸ್ಪತ್ರೆಗಳಲ್ಲಿ ಏನೇನೋ ಆಸ್ಪತ್ರೆಗಳಿಲ್ಲಮ್ಮ, ಏನೋ Manipal hospital, Mallya hospital, Fortis hospital ಹೋಗೋಕ್ಕಾಗತ್ತಾ ದಲಿತರು? ನಾವು ಸಾಯ್ತಾ ಇದು ಇದು ಗೊತ್ತಾಗ್ಬೇಕಲ್ಲ, ಯಾರು ಸಾಯ್ತಾರೆ ಯಾರು ತಿಂತಾರೆ. ಸೆನ್ಸಸ್ ಅಂದ್ರೆ ತಿನ್ನೋರು ಯಾರು, ಸಾಯೋರು ಯಾರು.
ಅಲ್ಲ, ಕೇಂದ್ರ ಸರ್ಕಾರನೇ ಇನ್ನ ನಾ ಮೂರು ತಿಂಗಳು ಆದ್ರೆ ಕೇಂದ್ರ ಸರ್ಕಾರನೇ ಸಮೀಕ್ಷೆ ಮಾಡುತ್ತೆ, ರಾಜ್ಯ ಸರ್ಕಾರ ಯಾಕೆ ಅಂತ ಹೇಳಿ.
ಅದೇ ಈಗ India is a union of states, union of states. ಇದು Karnataka union, one of the union of state. Karnataka ಸರ್ಕಾರಕ್ಕೆ ಎಲ್ಲ ಪವರ್ ಇದೆ. ಅದೇ ಗುಲಾಮರ ಕರ್ನಾಟಕ ಸರ್ಕಾರ.
ಆ ಸೊ ಕರ್ನಾಟಕ ಸರ್ಕಾರ ಇದು ಒಂದು ಎಲೆಕ್ಟೆಡ್ ಗೌರ್ಮೆಂಟ್, ಎಲ್ಲ ಅಧಿಕಾರ ಇದೆ. ನೀವೆಲ್ಲ ಅಧಿಕಾರ ನೀವೇ ಕಿತ್ಕೊಂಡ್ರ? ಜಿ ಎಸ್ ಟಿ ತಂದು ಅದನ್ನು ಕಿತ್ಕೊಂಡ್ಬಿಟ್ರಿ, ಎನ್ ಐ ಎ ತಂದು ಪೊಲೀಸ್ ಅಧಿಕಾರ ಕಿತ್ಕೊಂಡ್ರು, ಎಲ್ಲಾರನ್ನೂ ಅಧಿಕಾರ ಎಲ್ಲ ಕಿತ್ಕೊಂಡ್ಬಿಟ್ರೆ ಸ್ಟೇಟ್ ಏನು ಮಾಡೋದು? ಹಾಗಂದ್ರೆ ಸ್ಟೇಟನ್ನು ನೀವು ಈಗ ಕಾಶ್ಮೀರನ್ನ ಏನು ಮಾಡಿದ್ರಿ ನೀವು? ಯೂನಿಯನ್ ಟೆರಿಟರಿ ಮಾಡಿದ್ರಿ, ಮಾಡಿದ್ರಾ? ಕರ್ನಾಟಕದಲ್ಲಿ ಬೆಂಗಳೂರನ್ನ ಯೂನಿಯನ್ ಟೆರಿಟರಿ ಮಾಡಿಬಿಟ್ರೆ ಏನು ಮಾಡ್ತೀರಾ? ಈಗ ಅಲ್ಲಿ ಮಾಡಿದ್ರಲ್ಲಿ ಇಲ್ಲಿ ಯಾಕೆ ಮಾಡಬಾರ್ದು? ಕರ್ನಾಟಕನೇ ಯೂನಿಯನ್ ಟೆರಿಟರಿ ಮಾಡಿಬಿಟ್ರೆ ಏನಾಗುತ್ತೆ? ಈಗ ನಮ್ಮದು ನಮ್ಮ ಫುಡ್ಡು, ನಮ್ಮ ಸಂಸ್ಕೃತಿ, ನಮ್ಮ ಬಟ್ಟೆಗಳು, ನಾವು ಮುದ್ದೆ ತಿಂತೀವಿ, ನಾಟಿ ಕೋಳಿ ಸಾರು ತಿಂತೀವಿ. ಮುದ್ದೆ ನಾಟಿ ಕೋಳಿ ಸಾರು ಏನು ಡೆಲ್ಲಿಯವ್ರು ತಿಂತಾರ? ನಮ್ಮ ಫುಡ್ ಬೇರೆ, ನಮ್ಮ ಬಟ್ಟೆ ಬೇರೆ, ನಮ್ಮ ಮದುವೆ ಬೇರೆ, ನಮ್ಮ ಮಕ್ಕಳು ಬೇರೆ, ನಾವು ಬಾಳೋದು ಬೇರೆ, ನಮ್ಮ ಇತಿಹಾಸ ಬೇರೆ, ನಮ್ಮ ಹಾಡುಗಳು ಎಲ್ಲ ಕೂಡ ಬೇರೆ ಬೇರೆ. ಈ ಸ್ಟೇಟ್ಗೆ ಎಲ್ಲ ಅಧಿಕಾರ ಇದೆ, ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಇದನ್ನು ಯಾರು ವಿರೋಧ ಮಾಡ್ತಾರೆ ಅವರು ಜನ ವಿರೋಧಿಗಳು, ದೇಶ ವಿರೋಧಿಗಳು, ಕನ್ನಡ ವಿರೋಧಿಗಳು, ಕರ್ನಾಟಕ ವಿರೋಧಿಗಳು, ಮಾನವ ವಿರೋಧಿಗಳು, ಮನುಷ್ಯರ ವಿರೋಧಿಗಳು. ಇದು ಎಲ್ಲರೂ ಕೂಡ ದಲಿತ ವಿರೋಧಿಗಳು, ಆದಿವಾಸಿ ವಿರೋಧಿಗಳು, ಶೂದ್ರ ವಿರೋಧಿಗಳು ಇದನ್ನು ಹೇಳ್ತಾರೆ. ಯಾಕಂದ್ರೆ ಅವರು ಎಂಜಾಯಿಂಗ್, ಏನು ಅವ್ರ ಬಟ್ಟೆ ಏನು, ಅವ್ರ ಮದುವೆಗಳು ಹೆಂಗೆ ನಡೀತೆ, ನಮ್ಮ ಮದುವೆಗಳು ಹೆಂಗೆ ನಡೀತೆ, ಆ ಅವರೇ ಬೇರೆ ನಾವೇ ಬೇರೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಾವೆಲ್ಲ ಭಾರತೀಯರು, ಕರ್ ಕನ್ನಡಿಗರು. ನಾವು ಹೆಂಗೆ ಬಾಳ್ತೀವಿ ಅನ್ನೋದನ್ನ ಸೆನ್ಸಸ್ ಮಾಡಿದ್ರೆ ಇವ್ರು ಏನು ಮೆಣಸಿನಕಾಯಿ ಎಲ್ಲೋ ಇಟ್ಟಂಗೆ ಇರುತ್ತಾ, ಆ ಕೆಳಗಡೆ ಇಟ್ಟಂಗೆ ಇರುತ್ತಾ, ಅಥವಾ ಕಣ್ಣಲ್ಲಿ ಇಟ್ಟಂಗೆ ಇರುತ್ತಾ? ಇವ್ರಿಗೆ ಯಾಕೆ ಅಷ್ಟೊಂದು ಕೋಪ ಮೆಣಸಿನಕಾಯಿ ಇಟ್ಟಂಗೆ?
ಆದ್ರೆ ಏಳು ಕೋಟಿ ಜನಸಂಖ್ಯೆ ಇರುವಂತಹ ರಾಜ್ಯದಲ್ಲಿ ಈಗ ಒಂದು ವಾರ ಕಳೆದಿದೆ, ಇನ್ನು ಒಂದೇ ವಾರ ಇರುವಂತದ್ದು, ಅಕ್ಟೋಬರ್ ಏಳಕ್ಕೆ ಮುಕ್ತಾಯ ಆಗುತ್ತೆ.
ಎಕ್ಸ್ಟೆಂಡ್ ಮಾಡ್ತಾರೆ.
ಹೇಗಾಗತ್ತೆ ಅನ್ನುವಂಥದ್ದು ಅಂತ ಪ್ರಶ್ನೆ.
ಅದ್ ಇದೆಲ್ಲ ಬೇಡ, ಸೆನ್ಸಸ್ ಮಾಡಬೇಕು, ಎಕ್ಸ್ಟೆಂಡ್ ಮಾಡಿ ಇನ್ನೊಂದು ಹತ್ತು ದಿವಸ ಕೊಡಿ. ಇದೇನು ಹಿಂಗೆ ಮಾಡ್ಬೇಕಂದಿದ, ಇನ್ನೊಂದು ಇಪ್ಪತ್ತು ದಿವಸ ತಗೊಳ್ಳಿ, ಒಂದು ತಿಂಗಳು ತಗೊಳ್ಳಿ. ಈಗ ಈ ಅಂಗನವಾಡಿ ಟೀಚರ್ಸು, ಬಿಸಿ ಊಟ teachers, N R M health mission nurses, ಇಷ್ಟು ಸಾವಿರ ಜನ ಇದ್ದಾರೆ. ಆ ಇಷ್ಟು ಸಾವಿರ ಜನ ಇದ್ದಾರೆ, ಇಟ್ಕೊಂಡು ಮಾಡೋಕ್ಕೇನು? ನೋಡಿ, ನೀವು ವಾಲಂಟ್ರಿ ಆಗಿ ಹೋಗಿ ಪ್ರತಿ ಒಬ್ಬರು ಅಲ್ಲಿ ಸೆನ್ಸಸ್ಸಲ್ಲಿ ಕೊಡಬೇಕು. ಕೊಟ್ಟಿಲ್ಲ ಅಂದರೆ ನಿನ್ನ ಬಾಯಲ್ಲಿ ನೀನೇ ಮಣ್ಣಾಗ್ತೀಯ. ಶೂದ್ರರು ದಲಿತರು ಅಲ್ಲಿ ಹೋಗಿ ಕೊಟ್ಟಿಲ್ಲ ಅಂದರೆ ಅವ್ರ ಬಾಯಲ್ಲಿ ಮಣ್ಣು ಅವರೇ ಹಾಕೊಳ್ತಾರೆ. ಆ ಮಣ್ಣು ಅಷ್ಟೇ ವಿಷಯ.
Yes sir, okay, ಧನ್ಯವಾದಗಳು, thank you. ಇದಿಷ್ಟು ಎಸ್ ಬಾಲನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.